ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿರ್ಬೇಕಂತ ವಿನಂತಿ ಮಾಡ್ತಾ ಆಗಿರೋ ರಾಷ್ಟ್ರಕವಿ ಮಹಾಕವಿ ಕುವೆಂಪು ಅವರ ಮಾತನ್ನು ನೆ- ಎರಡು ಸಲ ಸಿಎಂ ಆಗಿದ್ದವರು ಶ್ರೀ ಎಚ್ ಡಿ ಕುಮಾರಣ್ಣ ಅವರಿಗೆ ಹೆಂಗ್ ನೀವು ಇದೆಲ್ಲ ಕೇಳ್ತಾ ಇದ್ದೀರಾ ಅಂತ ಕೇಳಿದಕ್ಕೆ, ನಾವು ಬೇರೆ ಕಂಪನಿ ನೈವೇಲಿಯಲ್ಲಿ ಅವರು ಲೋಕಲೈಟ್ಸ್ಗೆ ಸಿಕ್ಸ್ಟಿ ಪರ್ಸೆಂಟ್, ಅದರ್ಸ್ಗೆ ಫಾರ್ಟಿ ಪರ್ಸೆಂಟ್ ಇರೋ ದಾಖಲೆಗಳನ್ನ ಕೊಟ್ವಿ. ಆಮೇಲೆ A E C I Electronic Power India Limited twenty years experience column ಕೊಟ್ಟಿದ್ದಾರೆ, ಅದನ್ನು ನಾವು ದಾಖಲೆಗಳೆಲ್ಲ ಕೊಟ್ಟಿವಿ ಸರ್. ನಾವು ಮಿನಿಟ್ಸ್ ಮಾಡಿದ್ವಲ್ಲ, ಅದನ್ನು ಕೊಟ್ಟಿವಿ ಎಲ್ಲ ಸರ್. ಅವರು ರಿಕ್ರೂಟ್ಮೆಂಟ್ ಮೇಲೆ ಏನು ಬಂದ್ಬಿಟ್ಟು ನಮಗೆ ರಿಪ್ಲೈ ಕೊಟ್ಟಿಲ್ಲ. ಈ ಚಾರ್ಟರ್ ಆಫ್ ಅಗ್ರಿಮೆಂಟ್ ಮುಗಿದ ಮೇಲೆ ಹೊಸ ಚಾರ್ಟರ್ ಆಫ್ ಡಿಮಾಂಡ್ ರಿವೈಸ್ ಮಾಡಬೇಕು. ಅದನ್ನು ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿರ್ಬೇಕಂತ ವಿನಂತಿ ಮಾಡ್ತಾ ಆಗಿರೋ ರಾಷ್ಟ್ರಕವಿ ಮಹಾಕವಿ ಕುವೆಂಪು ಅವರ ಮಾತನ್ನು ನೆ- ಎರಡು ಸಲ ಸಿಎಂ ಆಗಿದ್ದವರು ಶ್ರೀ ಎಚ್ ಡಿ ಕುಮಾರಣ್ಣ ಅವರಿಗೆ ಹೆಂಗ್ ನೀವು ಇದೆಲ್ಲ ಕೇಳ್ತಾ ಇದ್ದೀರಾ ಅಂತ ಕೇಳಿದಕ್ಕೆ, ನಾವು ಬೇರೆ ಕಂಪನಿ ನೈವೇಲಿಯಲ್ಲಿ ಅವರು ಲೋಕಲೈಟ್ಸ್ಗೆ ಸಿಕ್ಸ್ಟಿ ಪರ್ಸೆಂಟ್, ಅದರ್ಸ್ಗೆ ಫಾರ್ಟಿ ಪರ್ಸೆಂಟ್ ಇರೋ ದಾಖಲೆಗಳನ್ನ ಕೊಟ್ವಿ. ಆಮೇಲೆ A E C I Electronic Power India Limited twenty years experience column ಕೊಟ್ಟಿದ್ದಾರೆ, ಅದನ್ನು ನಾವು ದಾಖಲೆಗಳೆಲ್ಲ ಕೊಟ್ಟಿವಿ ಸರ್. ನಾವು ಮಿನಿಟ್ಸ್ ಮಾಡಿದ್ವಲ್ಲ, ಅದನ್ನು ಕೊಟ್ಟಿವಿ ಎಲ್ಲ ಸರ್. ಅವರು ರಿಕ್ರೂಟ್ಮೆಂಟ್ ಮೇಲೆ ಏನು ಬಂದ್ಬಿಟ್ಟು ನಮಗೆ ರಿಪ್ಲೈ ಕೊಟ್ಟಿಲ್ಲ. ಈ ಚಾರ್ಟರ್ ಆಫ್ ಅಗ್ರಿಮೆಂಟ್ ಮುಗಿದ ಮೇಲೆ ಹೊಸ ಚಾರ್ಟರ್ ಆಫ್ ಡಿಮಾಂಡ್ ರಿವೈಸ್ ಮಾಡಬೇಕು. ಅದನ್ನು ದಯವಿಟ್ಟು ಎಲ್ಲರೂ ಸೈಲೆಂಟ್ ಆಗಿರ್ಬೇಕಂತ ವಿನಂತಿ ಮಾಡ್ತಾ ಆಗಿರೋ ರಾಷ್ಟ್ರಕವಿ ಮಹಾಕವಿ ಕುವೆಂಪು ಅವರ ಮಾತನ್ನು ನೆ- ಎರಡು ಸಲ ಸಿಎಂ ಆಗಿದ್ದವರು ಶ್ರೀ ಎಚ್ ಡಿ ಕುಮಾರಣ್ಣ ಅವರಿಗೆ ಹೆಂಗ್ ನೀವು ಇದೆಲ್ಲ ಕೇಳ್ತಾ ಇದ್ದೀರಾ ಅಂತ ಕೇಳಿದಕ್ಕೆ, ನಾವು ಬೇರೆ ಕಂಪನಿ ನೈವೇಲಿಯಲ್ಲಿ ಅವರು ಲೋಕಲೈಟ್ಸ್ಗೆ ಸಿಕ್ಸ್ಟಿ ಪರ್ಸೆಂಟ್, ಅದರ್ಸ್ಗೆ ಫಾರ್ಟಿ ಪರ್ಸೆಂಟ್ ಇರೋ ದಾಖಲೆಗಳನ್ನ ಕೊಟ್ವಿ. ಆಮೇಲೆ A E C Electronic Power India Limited twenty years experience column ಕೊಟ್ಟಿದ್ದಾರೆ, ಅದನ್ನು ನಾವು ದಾಖಲೆಗಳೆಲ್ಲ ಕೊಟ್ಟಿವಿ ಸರ್ ನಾವು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.